ನೀವು ಇದನ್ನು ಏಕೆ ತಿಳಿಯಬೇಕು? ವಯಸ್ಸಾದ ಮಹಿಳೆ ತನ್ನ ಮನೆ ಮತ್ತು ಪಟ್ಟಣವನ್ನು ಬಿಡಲು ಬಯಸಿದಾಗ, ಒಬ್ಬ ವ್ಯಕ್ತಿಯಿಂದ ನಿರಾಶೆಗೊಂಡಾಗ. ಒಂದು ನಾನ್ನೂರ ವರ್ಷಗಳ ಹಿಂದೆ ಮಕ್ಕಾ ಪಟ್ಟಣದಲ್ಲಿ ವಯಸ್ಸಾದ ಬಡ ಮಹಿಳೆ ವಾಸಿಸುತ್ತಿದ್ದರು. ಅಂತಿಮ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಅದ್ಭುತ ಜೀವನದಿಂದ ನಿಜವಾದ ಇಸ್ಲಾಮಿಕ್ ಕತೆ ಇಲ್ಲಿದೆ. ಪ್ರವಾದಿ ಮುಹಮ್ಮದ್ ಕಡೆಗೆ ತೀವ್ರ ಕೋಪ ಮತ್ತು ಕಹಿ ತುಂಬಿದ ಈ ವಯಸ್ಸಾದ ಮಹಿಳೆ ಕಣ್ಣು ತೆರೆಯುವ ವಾಸ್ತವವನ್ನು ಹೊಂದಿದ್ದು ಅದು ಅವರಿಬ್ಬರಿಗೂ ಗಮನಾರ್ಹ ರೀತಿಯಲ್ಲಿ ತೀರ್ಮಾನಿಸಿತು. ಇದೀಗ ವಿಡಿಯೋ ನೋಡಿ. ಈ ದೃಶ್ಯವನ್ನು ಒಂದು ಸಾವಿರ ನಾನ್ನೂರ ವರ್ಷಗಳ ಹಿಂದೆ ಮಕ್ಕಾದಲ್ಲಿ ಹೊಂದಿಸಲಾಗಿದೆ. ಅಂತಿಮ ಪ್ರವಾದಿ ಮುಹಮ್ಮದ್ ಅವರ ಧ್ಯೇಯದ ಬಗ್ಗೆ ಬಲವಾದ ದ್ವೇಷವನ್ನು ಹೊಂದಿದ್ದರಿಂದ ತನ್ನ ಎಲ್ಲ ವಸ್ತುಗಳೊಂದಿಗೆ ಮಕ್ಕಾ ಪಟ್ಟಣವನ್ನು ಬಿಡಲು ಬಯಸಿದ್ದಳು. ಅವಳ ನಡವಳಿಕೆಗೆ ವ್ಯತಿರಿಕ್ತವಾಗಿ ಪ್ರವಾದಿ ಮುಹಮ್ಮದ್ ಅವರ ಆಳವಾದ ಸಹಾನುಭೂತಿ ಮತ್ತು ಅದು ಅವಳ ಮೇಲೆ ಮತ್ತು ಮಾನವೀಯತೆಯ ಇತಿಹಾಸದಾದ್ಯಂತದ ಗಮನಾರ್ಹ ಪರಿಣಾಮವನ್ನು ನಾವು ನೋಡಿದ್ದೇವೆ. ಒಂದು ದಿನ ಪಟ್ಟಣದ ಬೀದಿಯಲ್ಲಿ Allah ನ ಕೊನೆಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ವಯಸ್ಸಾದ ಮಹಿಳೆ ದೀರ್ಘ ಪ್ರಯಾಣದಲ್ಲಿದ್ದಂತೆ ಹೊರಟಿದ್ದನ್ನು ಗಮನಿಸಿದರು. ಅವಳನ್ನು ಬೆಂಬಲಿಸಲು ಯಾರೂ ಇಲ್ಲದ ಕಾರಣ ಅವಳು ತನ್ನ ಭಾರವಾದ ಸಾಮಾನುಗಳೊಂದಿಗೆ ಹೋರಾಡುತ್ತಿದ್ದಳು. ತನ್ನ ಉದ್ದೇಶದಲ್ಲಿ ಅವಳು ಸಾಕಷ್ಟು ಅಚಲವಾಗಿದ್ದಳು ಮತ್ತು ಅದು ಈ ನಗರವನ್ನು ಎಂದೆಂದಿಗೂ ಬಿಡುವುದು. ಒಬ್ಬ ವ್ಯಕ್ತಿಯ ಕಾರಣದಿಂದಾಗಿ ಅವಳು ಸಂಪೂರ್ಣವಾಗಿ ದ್ವೇಷಿಸುತ್ತಿದ್ದಳು. ಮಕ್ಕಾ ಪಟ್ಟಣದ ಹೆಚ್ಚಿನ ಜನರು ಸೈತಾನನ ಕಿಡಿಗೇಡಿತನ ಮತ್ತು ಮೋಸಕ್ಕೆ ಬಿದ್ದಿದ್ದರು. ಇದು Islam ಧರ್ಮದ ಪ್ರವಾದಿಯ ಧ್ಯೇಯದ ಪ್ರಾರಂಭವಾಗಿದ್ದರಿಂದ ಪೇಗನ್ ಅರಬ್ ಸಮುದಾಯವು ಅವರ ಹಳೆಯ ತಪ್ಪು ಸಾಂಪ್ರದಾಯಿಕ ಮೂಢನಂಬಿಕೆ ವಿಧಾನ ಮತ್ತು ಅವರ ಸಮಾಜದ ಪದ್ಧತಿಗಳ ಬಗ್ಗೆ ಅಚಲವಾಗಿತ್ತು. ಆದ್ದರಿಂದ ಅರೇಬಿಯಾದ ಜನರು ಜನರ ಹಾದಿಯನ್ನು ಅನುಸರಿಸುವುದು ಉತ್ತಮ ಮತ್ತು ಸುರಕ್ಷಿತ ಆಯ್ಕೆಯಾಗಿದೆ ಎಂದು ಭಾವಿಸಿದ್ದರು ಮತ್ತು ಆ ಮಾರ್ಗವನ್ನು ಬಿಡುವುದು ಅವರ ಸಮಾಜ ಮತ್ತು ಅದರ ವೈಭವಕ್ಕೆ ವಿರುದ್ಧವಾಗಿದೆ. ಪ್ರವಾದಿ ಮುಹಮ್ಮದ್ ಅವರನ್ನು ಅವಮಾನಿಸುವ ತಪ್ಪು ವಿಚಾರಗಳನ್ನು ಅವರು ಹೊಂದಿದ್ದರು. ವಾಸ್ತವವಾಗಿ ಅದು ಹಾಗೇ ಇರಲಿಲ್ಲ. Allah ನು ಅರಬ್ಬರನ್ನು ಗೌರವಿಸಲು ಮತ್ತು ಪವಿತ್ರ Quran ಮತ್ತು ಬುದ್ಧಿವಂತಿಕೆ, ಸಹಾನುಭೂತಿ, ಅರ್ಥಮಾಡಿಕೊಳ್ಳುವ ಮತ್ತು ಗೌರವಿಸುವ ಮೂಲಕ ವಿಶ್ವದ ನಾಯಕತ್ವವನ್ನು ನೀಡಲು ಬಯಸಿದನು. ಉದಾತ್ತ Sunnah. ಪ್ರವಾದಿ ಮುಹಮ್ಮದ್ ಅವರ ಭವ್ಯ ಮತ್ತು ಪವಿತ್ರ ಅಭ್ಯಾಸಗಳ ಮೂಲಕ Allah ನ ಸತ್ಯವನ್ನು ಅರ್ಥಮಾಡಿಕೊಳ್ಳುವುದು. Allah ನ ಕಟ್ಟುನಿಟ್ಟಿನ ಮಾರ್ಗದರ್ಶನದಿಂದ ಅದು ನಡೆಯುತ್ತಿದೆ. ಆದುದರಿಂದ ಮಾನವೀಯತೆಯು ಅವರ ಅಂತಿಮ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಉದಾತ್ತ ಅಭ್ಯಾಸಗಳ ಜೀವನ ಶೈಲಿ ಮತ್ತು ಉದಾಹರಣೆಯನ್ನು ಉಲ್ಲೇಖಿಸುತ್ತದೆ. ಸರ್ವಶಕ್ತ ದೇವರ ಅನುಮೋದನೆ ಹೊಂದಿಸಲ್ಪಟ್ಟಿದೆ. ಅವರು ಎಲ್ಲಾ ಆತ್ಮಗಳು, ದೇಹಗಳು ಮತ್ತು ಬ್ರಹ್ಮಾಂಡದ ಮಾಲೀಕರಾಗಿದ್ದಾರೆ. ನಾವು ಮಕ್ಕನ್ ವಯಸ್ಸಾದ ಮಹಿಳೆಯ ಈ ಕಥೆಯೊಂದಿಗೆ ಮುಂದುವರಿಯುತ್ತೇವೆ. ಪ್ರವಾದಿ ಮುಹಮ್ಮದ್ ಸಹಾಯ ಮಾಡಲು ಮುಂದಾದರು ಮತ್ತು ಅವಳ ಚೀಲಗಳನ್ನು ತನ್ನ ಅಪೇಕ್ಷಿತ ತಾಣಕ್ಕೆ ಕೊಂಡೊಯ್ದರು. ಪ್ರವಾದಿ ಮುಹಮ್ಮದ್ ಅವರ ಗುರುತಿನ ಬಗ್ಗೆ ವೃದ್ಧೆ ಎಲ್ಲಿಯೂ ತಿಳಿದಿರಲಿಲ್ಲ. ಪ್ರವಾದಿ ಈ ರಹಸ್ಯವನ್ನು ತಾನು ಯಾರೆಂದು ತಾನೇ ಇಟ್ಟುಕೊಂಡಿದ್ದರು.
ಈಗ ಏನಾಯಿತು ಎಂಬುದು ಸಾಕಷ್ಟು ಆಸಕ್ತಿದಾಯಕವಾಗಿತ್ತು. ಅವರ ಪ್ರಯಾಣದುದ್ದಕ್ಕೂ ವೃದ್ಧೆ ತನ್ನ ಗುರುತಿನ ಬಗ್ಗೆ ತಿಳಿದಿಲ್ಲದ ಪ್ರವಾದಿ ಮುಹಮ್ಮದ್ ಬಗ್ಗೆ ಅನಾರೋಗ್ಯದಿಂದ ಮಾತನಾಡುತ್ತಲೇ ಇರುತ್ತಿದ್ದಳು ಮತ್ತು ಅವರ ಮತ್ತು ಅವರ ಧರ್ಮ Islam ಧರ್ಮದ ಬಗ್ಗೆ ಎಚ್ಚರಿಕೆ ನೀಡಿದಳು. ಇದರ ಹೊರತಾಗಿಯೂ ಪ್ರವಾದಿ ಮೌನವಾಗಿಯೇ ಮತ್ತು ಅವಳಿಗೆ ಸಹಾಯ ಮಾಡುತ್ತಲೇ ಇದ್ದರು. ತನ್ನ ಗಮ್ಯಸ್ಥಾನವನ್ನು ತಲುಪಿದ ನಂತರ ಈ ರೀತಿಯ ಮನುಷ್ಯನ ಗುರುತನ್ನು ಅವಳು ಕಂಡುಹಿಡಿದಳು. ಅವಳು ವಿಚಾರಿಸಿದಾಗ ಅವಳ ಕುತೂಹಲದಿಂದ ಮತ್ತು ಯುವಕನಿಗೆ ಮೆಚ್ಚುಗೆ, ಅವರು ಯಾರು? ಆಗ ಪ್ರವಾದಿ ಮುಹಮ್ಮದ್ ತನ್ನ ಗುರುತನ್ನು ಅವಳಿಂದ ಮರೆಮಾಡಲು ಸಾಧ್ಯವಾಗಲಿಲ್ಲ. ಇಡೀ ಮಕ್ಕಾ ಪಟ್ಟಣದಲ್ಲಿ ತನ್ನ ದೃಷ್ಟಿಯಲ್ಲಿ ಹೆಚ್ಚು ದ್ವೇಷಿಸುವ ವ್ಯಕ್ತಿಯಾಗಿದ್ದ ಅದೇ ಪ್ರವಾದಿ ಮುಹಮ್ಮದ್ ಬೇರೆ ಯಾರೂ ಇಲ್ಲದಿದ್ದಾಗ ಅವಳು ಸಂಪೂರ್ಣವಾಗಿ ಅಪನಂಬಿಕೆಯಲ್ಲಿದ್ದಳು ಕೆಲವು ಕ್ಷಣಗಳ ಹಿಂದೆ. ಆದರೆ ಪ್ರವಾದಿಯ ಈ ಉದಾರವಾದ ಗೆಸ್ಚರ್ ನಂತರ ಎಲ್ಲವೂ ಈಗ ಬದಲಾಗಿದೆ. ಅವರ ತಾಳ್ಮೆ ಮತ್ತು ಸಹಾನುಭೂತಿಯಿಂದ ಆಳವಾಗಿ ಚಲಿಸುತ್ತಾಳೆ. ಅವಳ ಪಟ್ಟುಹಿಡಿದ ಕಠಿಣ ಮಾತುಗಳ ನಡುವೆಯೂ ಈಗ ಪ್ರವಾದಿ ಮುಹಮ್ಮದ್ ಅವರ ಸತ್ಯ, ಅವರ ವ್ಯಕ್ತಿತ್ವ ಮತ್ತು ಅವರ ದೈವಿಕವಾಗಿ ನೀಡಿದ ಸಂದೇಶವನ್ನು ಸತ್ಯ ಎಂದು ಗುರುತಿಸುವುದು ಅವಳ ಸರದಿ. ಪ್ರವಾದಿ ಮತ್ತು ಅವರ ಧರ್ಮ Islam ಧರ್ಮದ ನಿಜವಾದ ಗುಣಗಳನ್ನು ಅನುಭವಿಸಲು ಪ್ರಾರಂಭಿಸಿದಾಗ ಅವಳನ್ನು ಅವರ ಧರ್ಮಕ್ಕೆ ಕರೆದೊಯ್ಯುವಂತೆ ಅವಳು ಅವರನ್ನು ವಿನಂತಿಸಿದಳು. ಅವಳು ತಕ್ಷಣ Islam ಧರ್ಮವನ್ನು ಅಪ್ಪಿಕೊಂಡು ಸಂತೋಷದಿಂದ ಮಕ್ಕಾದಲ್ಲಿ ತನ್ನ ಮನೆಗೆ ಮರಳಿದಳು. ಈ ಘಟನೆಯು ಪ್ರವಾದಿಯ ಮಹಾನ್ ಪಾತ್ರ ಮತ್ತು ದಯೆ ಮತ್ತು ಅಗತ್ಯವಿರುವವರಿಗೆ ಸಹಾಯ ಮಾಡುವ ಮೇಲೆ ಒತ್ತು ನೀಡುವುದನ್ನು ಎತ್ತಿ ತೋರಿಸುತ್ತದೆ. ಇದು ಅಂತಿಮವಾಗಿ ಮಹಿಳೆ ತನ್ನ ಆಲೋಚನೆಗಳನ್ನು ಪರಿವರ್ತಿಸಲು ಕಾರಣವಾಯಿತು. ಆದ್ದರಿಂದ ಸರ್ವಶಕ್ತನಾದ Allah ನಿಗೆ ಶರಣಾಗುವುದು ಬ್ರಹ್ಮಾಂಡದ ಚಕ್ರವರ್ತಿ. ಒಂದು ದಿನ ಎಲ್ಲ ಜನರಿಗೆ ಮಾತ್ರ ಆಯ್ಕೆ, ಮತ್ತು ಅದು Islam. Allah ನು Islam ಧರ್ಮದ ಹಾದಿಯನ್ನು ಆಶೀರ್ವದಿಸಲಿ ಮತ್ತು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಸತ್ಯವನ್ನು ಜನರು ಅರಿತುಕೊಳ್ಳಲಿ. ಆಮೀನ್ ಯಾ ರಬ್ಬುಲ್ ಆಲಾಮೀನ್. ಆಮೀನ್ ಆಮೀನ್. ಅಲ್ಹಮ್ದುಲಿಲ್ಲಾಹಿ ವಸಲಾತು ವಸಲಾಮು ಅಲಾ ರಸೂಲಿಹಿಲ್ ಕರೀಂ. ಆಮೀನ್ ಯಾ ರಬ್ಬುಲ್ ಆಲಾಮೀನ್. ಆಮೀನ್.
سيدنا محمد سيدنا محمد. اللهم صل على اللهم صل على سيدنا محمد سيدنا محمد. اللهم صل على اللهم صل على سيدنا محمد سيدنا محمد. اللهم صل على اللهم.